ನಮಸ್ತೆ ಸರ್, ನಾನು ಪುಷ್ಪಾವತಿ. ಆ ಆ, ನಾವು ಸಾಧನ ಉಪಯೋಗಿಸಿ ಅಂದ್ರೆ ಈಗ ಕಣ್ಣು ಅಥವಾ ನಾಲ್ಗೆ ಈ ತರ ಉಪಯೋಗಿಸಿ ತಿಳ್ಕೊತೀವಲ್ವಾ, ಅದು ನಿಜವಾದ ಜ್ಞಾನ ಅಂತ.
ಅದು
ಕರೆಕ್ಟ್ ಅಲ್ವಾ? ನಿಜವಾದ ಇದು ಬಂದಲ್ಲಿ ನಿಜವಾದ ಇದು ಅನುಭವ, ಇದು ಅಂದ್ರೆ ಯಥಾರ್ಥ ಅನುಭವ.
ಹೌದು, ಪ್ರಮಾಣ. ಹೌದು
ಕ್ರಮ.
ಹೌದು
ಆಮೇಲೆ ಈಗ ನೀವು ಆನೆ ಮತ್ತೆ ಇದ್ರದ್ದು ಹೇಳಿದ್ರಲ್ಲ ಸರ್, ಅವ್ರಿಗೆ ಆ ತಿಳ್ಕೊಳ್ಳೋ ಒಂದು ಅವಯವ ಇಲ್ಲ, ಸೊ ಅವ್ರು ಹೇಗೆ ಅದು ಡೌಟ್ಫುಲ್ ಆಗತ್ತಲ್ವಾ?
ಹೌದು. ಅವ್ರಿಗೆ ಡೌಟ್ಫುಲ್ ಅಲ್ಲ, ಅವ್ರಿಗೆ ಜ್ಞಾನ ಆಗೋದೇ ಇಲ್ಲ. ಅವ್ರೇನಾದ್ರು ಹುಟ್ಟದಂತಹ ಹುಟ್ಟು ಕುರುಡರಾಗಿದ್ರೆ, ಹುಟ್ಟು ಅಂಧರಾಗಿದ್ರೆ ಅವ್ರಿಗೆ ಆನೆ ಹೆಂಗಿರುತ್ತೆ ಅಂತ ನೀವು 100 ತರ ಎಕ್ಸ್ಪ್ಲೇನ್ ಮಾಡ್ಬೋದು.
ಓಕೆ. ಹ್ಮ್ ಹ್ಮ್
They don't know how to even visualise, ಆಗೋದೇ ಇಲ್ಲ.
ಹ್ಮ್
ಆದ್ರೆ ನಮಗೆ ಇಲ್ಲಿ ಆತ್ಮಜ್ಞಾನದ ವಿಚಾರದಲ್ಲಿ ನಾವು ಕೂಡ ಅಂಧರಾಗಿ ಇದ್ದೀವಿ.
ಹ್ಮ್
ಆದ್ರೆ ನಾವು ಹುಟ್ಟ ಅಂಧರಾಗಿರೋರು ಹೇಗೆ ಕ್ಯಾಟರಾಕ್ಟ್ ಆಪರೇಷನ್ ಮಾಡಿಸ್ಕೊಂಡು ಕಣ್ಣು ಕೊಟ್ಟು ಕಣ್ಣನ್ನ ಟ್ರಾನ್ಸ್ಪ್ಲಾಂಟ್ ಮಾಡಿ ತೋರಿಸಿದಾಗ ಇದೇಪ್ಪ ನೀನ್ ನೋಡಿದ್ದು ಆನೆ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗಬಹುದು, ಹಂಗೆ ನಾವು ಇಷ್ಟು ದಿನ ಉಪಯೋಗಿಸದಲೇ ಇದ್ದಂತಹ ಒಂದು ಪ್ರಮಾಣ ಸಾಧನ, ಉಪನಿಷತ್ ಪ್ರಮಾಣ ಅಥವಾ ಶಾಸ್ತ್ರ ಪ್ರಮಾಣವನ್ನು ಉಪಯೋಗಿಸಿದಾಗ ನಾವು ಇಷ್ಟು ದಿನ ಯಾವುದನ್ನೋ ಒಂದನ್ನ ನಾವು ಪಿಲ್ಲರು ಅಥವಾ ಫ್ಯಾನ್ ಅಂತ ಹೇಗೆ ಕನ್ಕ್ಲೂಡ್ ಮಾಡಿದ್ವೋ ಅದನ್ನ ಬಿಟ್ಟು, ಓ ಇಷ್ಟು ದಿನ ನಾನು ಮುಟ್ಟಿದ್ದು ನೋಡಿದ್ದು ಎಲ್ಲ ಏನು ಅಂದ್ರೆ ಆತ್ಮವೇ ಅಂತ ಗೊತ್ತಾಗತ್ತೆ.
ಹ್ಮ್ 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 ಹ್ಮ್
ಏನ್ ಬೇಕು ಅದಕ್ಕೆ?
ಹ್ಮ್ ಹ್ಮ್.
ಅಲ್ಲಿ ಹೇಗೆ ಕಣ್ಣಿನ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿಸ್ಕೋಬೇಕು, ಹಾಗೆ ಇಲ್ಲಿ ನಾವು ಹೊಸ ಪ್ರಮಾಣವನ್ನು ಉಪಯೋಗಿಸ್ಕೋಬೇಕು. ಇಷ್ಟವರೆಗೂ ಉಪಯೋಗಿಸದಲೇ ಇದ್ದಂತಹ ಪ್ರಮಾಣವನ್ನು ಉಪಯೋಗಿಸಿದಾಗ ಅಲ್ಲಿ ಸತ್ಯ ಕಣ್ಣು ಮುಂದೆ ತೋರುತ್ತೆ. ತುಂಬಾ ಒಳ್ಳೆ ಪ್ರಶ್ನೆ. ಯಾರಿಗಾದ್ರು ಪ್ರಶ್ನೆ ಇದೆಯಾ? ಬಟ್ ತುಂಬಾ ಒಳ್ಳೆ ಪ್ರಶ್ನೆ. ಯಾರು?
ನಮಸ್ತೆ ಸರ್, ನಾನು ಭಾನುಮತಿ.
ನಮಸ್ಕಾರ, ನಿಮ್ಮ ಹೆಸರು? ಹೇಳಿ.
ಭಾನುಮತಿ ಸರ್, ಆತ್ಮಹತ್ಯೆ ಅನ್ನೋ ಪದ ಸರಿನಾ?
ಆತ್ಮಹತ್ಯೆ ಎನ್ನುವಾಗ ಆತ್ಮ ಅನ್ನುವಂತಹ ಪದ ಹಲವಾರು ರೀತಿಯಲ್ಲಿ ಹಲವಾರು ಸಂದರ್ಭಗಳಲ್ಲಿ ಉಪಯೋಗಿಸ್ತೀವಿ. ಆತ್ಮ ಅಂದ್ರೆ ಏನು ಅಂದ್ರೆ ನಾನು ಅಂತ. ನಾನು ಅನ್ನೋದನ್ನ ನಾವು ಹಲವಾರು ಸರಿ ಉಪಯೋಗಿಸ್ತೀವಿ ಹಲವಾರು ಸಂದರ್ಭಗಳಲ್ಲಿ. ಈಗ ನಾನು ಕೂತಿದ್ದೀನಿ, ನಾನು ಕೂತಿದ್ದೀನಿ ಅಂದ್ರೆ ಏನ್ ಕೂತಿರೋದು? ದೇಹ ಕೂತಿದೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ. ಯಾರು ಯೋಚನೆ ಮಾಡ್ತಾ ಇರೋದು? ಮನಸ್ಸು ಯೋಚನೆ ಮಾಡ್ತಾ ಇದೆ ಅಥವಾ ಬುದ್ಧಿ ಯೋಚನೆ ಮಾಡ್ತಾ ಇದೆ. ನನಗ್ ದುಃಖ ಆಗಿದೆ. ಯಾರಿಗ್ ದುಃಖ ಆಗಿದೆ? ಮನಸ್ಸಿಗೆ ದುಃಖ ಆಗಿದೆ. ನಾನು ಕುರುಡ. ಯಾವ್ದು ಕುರುಡ? ಕಣ್ಣು ಕಾಣಿಸ್ತಾ ಇಲ್ಲ. ಅಂದ್ರೆ ನಾನುವಿನ ಕೇಂದ್ರ, ನಾನು ಅಂತ ಉಪಯೋಗಿಸುವಾಗ ನಾನು ಯಾವುದರ ರೆಫರೆನ್ಸ್ ಇಟ್ಕೊಂಡು ಮಾತಾಡ್ತಾ ಇದೀನೋ ಅದಕ್ಕೆ ತಕ್ಕಂತೆ ಆಗತ್ತೆ. ಆತ್ಮ ಅಂದ್ರೆ ನಾನು ಅಂತ. ಆತ್ಮದ ಲಕ್ಷ್ಯಾರ್ಥ, ಶಾಸ್ತ್ರ ಹೇಳುವಾಗ ಆತ್ಮದ ಲಕ್ಷ್ಯಾರ್ಥ ಏನು ಅಂತಂದ್ರೆ ಚೈತನ್ಯ.
ಸಾಕ್ಷಿ, ಬ್ರಹ್ಮ. ಆದ್ರೆ ಸಾಧಾರಣವಾಗಿ ನಾವು ಉಪಯೋಗಿಸುವಾಗ ಮಹಾತ್ಮ ಅಂತ ಉಪಯೋಗಿಸ್ತೀವಿ, ದುರಾತ್ಮ ಅಂತ ಉಪಯೋಗಿಸ್ತೀವಿ. ಹಾಗಾದ್ರೆ ಆತ್ಮ ಮಹಾತ್ಮನೂ ಅಲ್ಲ, ದುರಾತ್ಮನೂ ಅಲ್ಲ, ತಿಳ್ಕೊಬೇಕಾದ್ರು. ನಾವ್ ಇವತ್ತೇ ಈ ಎಕ್ಸಾಂಪಲ್ ಅಲ್ಲಿ ನೋಡಿದ್ವಲ್ಲ, ಇದು ಒಳ್ಳೆ ನೀರಾಗಿದ್ರೆ ಮಹಾತ್ಮ, ಇಲ್ಲಿ ಚರಂಡಿ ನೀರಿದ್ರೆ ದುರಾತ್ಮ ಅಂತ, ಏನು ವ್ಯತ್ಯಾಸ ಇರಲ್ಲ. ಹಾಗೆ ಆತ್ಮಕ್ಕೆ ಮಹಾನೂ ಇಲ್ಲ, ದುರಾತ್ಮನೂ ಇಲ್ಲ. ಹಾಗೆ ಇಲ್ಲಿ ನಾವು ತಿಳಿಬೇಕಾಗಿರುವಂತಹ ವಿಷಯ, ಆತ್ಮ ಅಂತ ಹೇಳಿದಾಗ ಶಾಸ್ತ್ರ ಹೇಳುವಾಗ ಅದು ಶುದ್ಧ ಚೈತನ್ಯವನ್ನ ಹೇಳುತ್ತೆ. ಆದ್ರೆ ನಾವು ಉಪಯೋಗಿಸುವಾಗ ಅಥವಾ ಈವನ್ ಶಾಸ್ತ್ರದಲ್ಲೂ ಕೂಡ ನಿಮ್ಗೆ ಗೀತೆಯಲ್ಲಿ ಹೇಳೋದಾದ್ರೆ ಉದ್ಧರೇದ್ ಆತ್ಮನಾತ್ಮಾನಂ, ಆತ್ಮವನ್ನ ಆತ್ಮವೇ ಉದ್ಧರಿಸ್ಕೊಳ್ಬೇಕು. ಅಂದ್ರೆ ಆತ್ಮ ಇನ್ನು ಉದ್ಧಾರ ಆಗಿಲ್ವಾ? ಜಿತಾತ್ಮನ ಪ್ರಶಾಂತಸ್ಯ, ಆತ್ಮನನ್ನ ಗೆಲ್ಲಬೇಕು. ಆತ್ಮನನ್ನ ಗೆಲ್ಬೇಕು ಅಂದ್ರೆ ಅದೇನು ಸೋಲೋದಕ್ಕೆ ಒಳಗಾಗಲ್ಪಡುವಂತಹ ವಸ್ತುವ? ಹಾಗಲ್ಲ. ಆತ್ಮವನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ತರ ಉಪಯೋಗಿಸ್ತೀವಿ. ಹಾಗಾಗಿ ಆತ್ಮಹತ್ಯೆ ಅನ್ನುವಂತಹ ಸಂದರ್ಭದಲ್ಲಿ ದೇಹ ಅಂತ ಅರ್ಥ. ದೇಹದ ಹತ್ಯೆಯನ್ನ ಆತ್ಮಹತ್ಯೆ ಅಂತ ನಾವು ಕಾನ್ವರ್ಸೇಷನ್ ಅಲ್ಲಿ ಪಾರಿಭಾಷಿಕವಾಗಿ ಅಥವಾ ಪ್ರಾಸಂಗಿಕವಾಗಿ ಉಪಯೋಗಿಸ್ತೀವಿ. ಆದ್ರೆ ಶಾಸ್ತ್ರದಲ್ಲಿ ಆತ್ಮಹತ್ಯೆ ಅಂತ ಬರುತ್ತೆ. ಈಶಾವಾಸ್ಯ ಉಪನಿಷತ್ತಿನಲ್ಲಿ ಆತ್ಮಹತ್ಯೆ ಅಂತ ಬರುತ್ತೆ. ಏನು ಅಂತಂದ್ರೆ, ಯಾರು ತನ್ನ ಸ್ವರೂಪವನ್ನ ತಿಳಿಯದೆ, ತನ್ನ ಸ್ವರೂಪ ಆತ್ಮಚೈತನ್ಯ ಅಂತ ತಿಳಿಯದೆ ಹಾಗೆ ಬಿಟ್ಟು ಬಿಡ್ತಾನೋ ಅವರೆಲ್ಲರೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡವರು ಅಂತ. ಅವರೆಲ್ಲರೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಈಶಾವಾಸ್ಯ ಉಪನಿಷತ್ತಿನ ಮೂರನೇ ಮಂತ್ರ ಬರುತ್ತೆ. ಏನು ಆ ರೀತಿ ಯಾರು ತಮ್ಮನ್ನ ತಾವು ತಿಳ್ಕೊಳ್ಳೋ ಅವರೇ ನಿಜವಾದ ಆತ್ಮಹತ್ಯೆ ಮಾಡ್ಕೊಂಡವ್ರು. ಹಾಗಾಗಿ ನಾವು ಆತ್ಮಹತ್ಯೆ ಮಾಡ್ಕೋಬಾರ್ದು. ಆತ್ಮಹತ್ಯೆ ಮಹಾಪಾಪ ಅಂದ್ರೆ ಏನರ್ಥ? ನಮ್ಮನ್ನ ನಾವು ಸರಿಯಾಗಿ ಸ್ವರೂಪತಃ ತಿಳ್ಕೋಬೇಕು, ಅದೇ ನಿಜವಾದ ರೀತಿಯಲ್ಲಿ. ಧನ್ಯವಾದ. ನಮಸ್ತೆ. ಕೇಳಿಸ್ತಿಲ್ಲ ಸರಿಯಾಗಿ. ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆಗಳಿದ್ರೆ?
ಶ್ರವಣ, ಮನನ, ನಿಧಿಧ್ಯಾಸನ ಅಂತ ಮೂರ್ ಸ್ಟೇಜಸ್ ಅಲ್ಲಿ ತಿಳ್ಕೊಳ್ಳೋದನ್ನ ಹೇಳಿದ್ರಲ್ಲ, ಆ ದೃಷ್ಟಿಯಿಂದ ತಗೊಂಡಾಗ ಈಗ ನೆನ್ನೆಗೆ ಸಂಬಂಧಪಟ್ಟಂಗ ಒಂದು ಮನನ ಅಂತಕ್ಕಂಥ ರೀತಿಯಲ್ಲಿ ಒಂದು ಕ್ವಶನ್ ಕೇಳ್ಬೇಕಾಯ್ತು, ಈ ಪರ ಮತ್ತೆ ಅಪರ ವಿದ್ಯೆ ಅನ್ನೋದು. ಹಲೋ,
ಹಾ, ಕೇಳಿ ಕೇಳಿ ಕೇಳಿ.
ಈಗ ಸಾಧಾರಣವಾಗಿ ಈ ಪರ ಅಂತಕ್ಕಂಥದ್ದು ಪರಮಾತ್ಮ, ಪರದೇಶ, ಅಪರಿಮಿತ. ಈಗ ಏನಾಗ್ತಾ ಇದೆ ಅಂದ್ರೆ ಅಪರಿಮಿತ ಅಂತ ತಗೊಂಡಾಗ ಅದು ಇನ್ನು ಅನಂತ ಅನ್ನೋ ಟೈಪ್ ಅಲ್ಲಿ ಮೀನಿಂಗ್ ಬರುತ್ತೆ. ಆದ್ರೆ ಈ ಪರ ಮತ್ತೆ ಅಪರ ಅಂತ ತಗೊಂಡಾಗ ಈ ಅಪರ ಒಳಗಡೆ ಶ್ರೇಷ್ಠವಾದಂತ ಮೀನಿಂಗ್ ಬಂದ್ಬಿಟ್ಟು ಅನ್ನೋದಕ್ಕಿಂತ ಪರ ಅನ್ನೋದಕ್ಕೆ ಶ್ರೇಷ್ಠವಾದ ಮೀನಿಂಗ್ ಬಂದಿದೆಯಲ್ಲ.
ಹೌದು,
ಪರ ಅಂದ್ರೆ ಬೇರೆದು, ಈಗ ಅಪರ ಅಂದ್ರೆ ಬೇರೆ ಎಲ್ಲದ್ದು ಅಂತಕ್ಕಂಥದ್ದು ಸಾಧಾರಣವಾಗಿ ಬಹಳಷ್ಟು ರೂಢಿಲಿ ಜನಗಳು ಅರ್ಥ ಮಾಡ್ಕೊಳ್ಳೋ ರೀತಿ. ಆದ್ರೆ ಇಲ್ಲಿ ಪದದಲ್ಲಿ ಎಟಿಮಾಲಜಿಕಲ್ ಆಗಿ how it is actually matching with the right meaning, ಶ್ರೇಷ್ಠ ಅಂತ ಪರ ಅನ್ನೋದಕ್ಕೆ ಹೇಗ್ ಬರುತ್ತೆ ಅಂತ.
ಸೊ ಇದು ಅವರೇ ಹೇಳಿದ ಹಾಗೆ ಎಟಿಮೊಲಾಜಿಕಲ್, ಬೇಸಿಕಲಿ ಧಾತು, ಪಾಣಿನಿಯ ಗ್ರಾಮರ್ ಸಂಸ್ಕೃತದನ್ನ ತಗೊಂಡಾಗ ಇಲ್ಲಿ ಬರುವಂತಹ ವಿಚಾರಗಳು. ಇದು ಪರಮಾತ್ಮ ಅಂತಂದಾಗ ಸುಪ್ರೀಂ ಅಂತ ಹೇಳ್ತೀವಿ. ಬ್ರಹ್ಮವಿದಾಪ್ನೋತಿ ಪರಂ, the highest, the greatest ಅಂತ ಹೇಳ್ತೀವಿ. ಶೀಲಮೇವ ಪರಂಧನಂ, ಶೀಲವೇ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಈ ರೀತಿ ಹೇಳ್ತೀವಿ. ಆದ್ರೆ ಒಂದೊಂದು ಕಡೆ ಪರದೇಶ ಅಂತ ಉಪಯೋಗಿಸ್ತೀವಿ. ಆಕ್ಚುಲಿ ಅದು ವಿದೇಶ. ಪರದೇಶ ಅಂದ್ರೆ ನನ್ನನ್ನ ಬಿಟ್ಟು ಅಂತ ಹೇಳ್ತೀವಿ, ನನ್ನನ್ನ ಬಿಟ್ಟು ಬೇರೆ ದೇಶ ಅಂತ. ಸೊ ಆ ರೀತಿಯಲ್ಲಿ ಉಪಯೋಗಿಸುವಂಥದ್ದಿದೆ. ಅದಕ್ಕೆ ನಾವ್ ಯಾವತ್ತೂ ಕೂಡ ಉಪಸರ್ಗ, ಈ ಪರ ಅನ್ನುವಂಥದ್ದು ಉಪಸರ್ಗ, ಅದು ಯಾವುದರ ಜೊತೆಗೆ ಸೇರ್ಕೊಳ್ಳುತ್ತೋ ಅದ್ರ ಜೊತೆ ಸೇರ್ಕೊಂಡಾಗ ಅರ್ಥ ಬದಲಾಗತ್ತೆ. ನಿಮ್ಗೆ ಉದಾಹರಣೆಗೆ ಹೇಳ್ತೀನಿ. ವಿಚಾರ ಇವತ್ತೇ ನಾವು ನೋಡಿದ್ವಿ, ವಿಶೇಷವಾಗಿ ಮಾಡುವಂಥದ್ದು ಅಂತ. ನಿನ್ನೆ ವಿಕಲ್ಪ ಅಂತ ನೋಡಿದ್ವಿ, ವಿರುದ್ಧವಾಗಿ ಕಲ್ಪಿಸುವುದು. ಎರಡು ನೋಡಿದ್ರಿ. ಎರಡಕ್ಕೂ ಚರ್ ಅನ್ನುವಂಥದ್ದು, ಇಲ್ಲಿ ವಿಚಾರ ಅನ್ನುವಾಗ ಚರ್ ಅನ್ನುವಂತಹ ಧಾತು, ವಿಕಲ್ಪ ಅನ್ನುವಾಗ ಕಲ್ಪ ಅನ್ನುವಂಥದಕ್ಕೆ ವಿ ಸೇರಿದೆ. ಆದ್ರೆ ಆ ವಿ ಉಪಸರ್ಗ ನಾವು ಯಾವ ಕಾಂಟೆಕ್ಸ್ಟ್ ನಲ್ಲಿ ಉಪಯೋಗಿಸ್ತೀವೋ ಆ ರೀತಿಯಲ್ಲಿ ವಿವಿಧವಾಗಿ ಅಂತನೂ ಆಗ್ಬೋದು, ವಿಭಿನ್ನವಾಗಿ ಅಂತನೂ ಆಗ್ಬೋದು, ವಿಶೇಷವಾಗಿ ಅಂತನೂ ಆಗ್ಬೋದು. ಹಾಗಾಗಿ ನಾವು ಯಾವುದನ್ನೇ ತಗೊಳ್ಳುವಾಗಲೂ ಕಾಂಟೆಕ್ಸ್ಚುಯಲ್ ಆಗಿ ತಿಳ್ಕೊಳ್ಳುವಂಥದ್ದು, ಅದನ್ನೇ ಪ್ರಾಸಂಗಿಕವಾಗಿ ಅಂತ ಹೇಳ್ತಾರೆ. ತಾತ್ಪರ್ಯವನ್ನು ತಿಳ್ಕೊಳ್ಳಿಕ್ಕೆ ಎಟಿಮಾಲಜಿ ಎಸ್ is important, ಆದ್ರೆ ಆ ಕಾಂಟೆಕ್ಸ್ಟ್ ಗೆ ತಕ್ಕಂತೆ ತಿಳ್ಕೊಂಡಾಗ we get to know the reality. ಅದಕ್ಕೋಸ್ಕರ ಈಗ ಶಾಸ್ತ್ರದಲ್ಲೂ ಕೂಡ ಹಲವಾರು ಸರಿ ಬೇರೆ ಬೇರೆ ಪದಗಳು ಬರುತ್ತೆ. ನಿಮ್ಗೆ ಒಂದು ಅದಕ್ಕೆ ನಿಮ್ಗೆ ಗೊತ್ತಿದ್ರೆ, not to confuse people, but ಗೊತ್ತಿದ್ರೆ ತೈತ್ತರೀಯೋಪನಿಷತ್ನಲ್ಲಿ ಒಂದ್ ಕಡೆ ಅಸತ್ತಿನಿಂದ ಇಡೀ ಜಗತ್ತು ಬಂತು ಅಂತ ಬಂದ್ಬಿಟ್ಟಿದೆ. ಇನ್ನೊಂದ್ ಕಡೆ ಛಾಂದೋಗ್ಯೋಪನಿಷತ್ತಲ್ಲಿ ಸದೇವ ಸೌಮ್ಯ ಇದಮಗ್ರಾಸೀತ್ ಅಂತ ಬಂದಿದೆ. ಹಾಗಾದ್ರೆ ಏನಿಲ್ಲಿ ವರ್ಡ್ ಹಿಂಗಿದೆಯಲ್ಲ ಅಂತಂದಾಗ ಅಲ್ಲಿ ಅಸತ್ ಅನ್ನೋದ್ರ ಅರ್ಥ ಏನು, ಇಲ್ಲಿ ಸತ್ ಅನ್ನೋದ್ರ ಅರ್ಥ ಏನು, ಎರಡೂ ಒಂದೇ ಕಡೆ ಹೋಗ್ತಿದೆ. ತಾತ್ಪರ್ಯವನ್ನ ತಿಳಿಯುವಂಥದ್ದು, ಎರಡು ಬೇರೆ ಬೇರೆನ ಹೇಳೋಕ್ ಹೊರಟಿಲ್ಲ, ಒಂದನ್ನೇ ತಿಳ್ಕೊಳ್ಳೋಕಿದ್ರೆ ಆ ಕಾಂಟೆಕ್ಸ್ಚುಯಲ್ ಆಗಿ ತಿಳ್ಕೊಳ್ಳೋ ದೃಷ್ಟಿಯಿಂದ ನೋಡೋದಕ್ಕೆ ನಾವು ಆ ಸಂದರ್ಭವನ್ನ ತಿಳಿಸಿ ಆ ಹಿಂದೆ ಮುಂದೆ ಇದನ್ನೆಲ್ಲ ನೋಡೋದಕ್ಕೆ ಕೂಡ ಗೊತ್ತಾಗುತ್ತೆ. ಈ ತಾತ್ಪರ್ಯವನ್ನ ಹೆಂಗ್ ತಿಳಿಯೋದು ಒಂದು ಶಾಸ್ತ್ರದಲ್ಲಿ ಅನ್ನೋದು ಕೂಡ ಒಂದು ಕ್ಲಾಸ್ ನಲ್ಲಿ ಮುಂದೆ ಒಂದು ಸಣ್ಣ ಭಾಗವಾಗಿ ತಗೊಳತ್ತೆ ಕೂಡ. ಸೊ ಹಾಗಾಗಿ ಎಟಿಮೊಲಾಜಿಕಲಿ ಆಗಿ ಆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥಗಳಿರುತ್ತೆ, ಹಾಗಾಗಿ ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು ಮುಖ್ಯ, ಕಾಂಟೆಕ್ಸ್ಟ್.
ಪ್ರಮೋದ್ ಜಿ, ಯೂಟ್ಯೂಬ್ ಅಲ್ಲಿ ಇಬ್ಬರು ಪ್ರಶ್ನೆ ಕೇಳಿದ್ದಾರೆ. ಮೊದಲು ಕಶ್ಯಪ ಅಂತ ಅವ್ರು ಕೇಳಿದ್ದಾರೆ, ಜ್ಞಾನ ತಿಳಿಯಲು ಗುರು ಯಾವಾಗಲೂ ಅವಶ್ಯವೇ ಅಂತ ಮೊದಲನೇ ಪ್ರಶ್ನೆ. ಹಾಗೆ ವಸುದೇವ ಅನ್ನೋರು, ವಸುದೇವ ಉಡುಪ ಅನ್ನೋರು ಕೇಳಿದ್ದಾರೆ, ನಾನು ಆತ್ಮಸ್ವರೂಪ ಎಂದು ಅರಿಕೆ ಮಾಡಿಕೊಡುವುದು ಮನವೋ ಇಲ್ಲ ಬುದ್ಧಿಯೋ ಅಂತ.
ನೀವು ಮಾತಾಡ್ಬೇಕು.
ಸೊ ಫಸ್ಟ್ ಕ್ವೆಶ್ಚನ್, ಜ್ಞಾನ ಆಗೋದಕ್ಕೆ ಯಾರೋ ಮ್ಯೂಟ್ ಮಾಡ್ಕೋಬೇಕನ್ಸುತ್ತೆ ದಯವಿಟ್ಟು.
ಕ್ವಶನ್ ಓದಬೇಕು.
ಜ್ಞಾನ ಅನ್ನೋದು ಆಗೋದಕ್ಕೆ ಗುರು ಬೇಕಾ? ಹೌದು ಮತ್ತು ಅಲ್ಲ. ಅಪರಾವಿದ್ಯೆ ಆಗ್ಲಿಕ್ಕೆ ಅಥವಾ ಇವತ್ತು ನಾವು ನೋಡಿದ ಹಾಗೆ ಇದು ಏನಿದು ಪೆನ್ ಅಥವಾ ಪೆನ್ಸಿಲ್ ಆಗೋದಕ್ಕೆ ಗುರು ಬೇಕಾ? ಬೇಕಿಲ್ಲ. ಪ್ರಮಾಣ ಬೇಕು, ಸಾಧನ ಬೇಕು.
ಯಾವುದೋ ಒಂದು ವಸ್ತುವಿನ ಟೇಸ್ಟ್ ನೋಡೋದಕ್ಕೆ ಗುರು ಬೇಕಾ? ಬೇಕಿಲ್ಲ. ತಾಯಿನಾರು ನಂಗೆ ಹೇಳ್ಕೊಟ್ಲಾ ಇದು ಟೇಸ್ಟ್ ಕಹಿ, ನಿನ್ ಬಾಯಲ್ಲಿ ಅದಾಗೆ ಗೊತ್ತಾಗುತ್ತೆ, ಬೆಳೀತಾ ಹೋದ್ರೆ ಗೊತ್ತಾಗುತ್ತೆ. ಅದಕ್ಕೆ ನೀವು ಹೆಸರನ್ನ ಸಿಹಿ ಅಂತ ಹೇಳ್ಬೋದು, ಸ್ವೀಟ್ ಅಂತ ಹೇಳ್ಬೋದು, ಬೇರೆ ಬೇರೆ ಹೆಸರು ಭಾಷೆಗಳಲ್ಲಿ ಹೇಳ್ಬಹುದು. ಅದಕ್ಕೆ ಯಾರೊಬ್ರು ಹೇಳ್ಕೊಡ್ಬೇಕಾಗತ್ತೆ. ಆದ್ರೆ ಜ್ಞಾನ ಅನ್ನುವಂಥದ್ದು ಪ್ರಮಾಣವನ್ನು ಉಪಯೋಗಿಸಿದ್ರೆ ತಕ್ಷಣ ಆಗತ್ತೆ. ಆದರೆ ಆತ್ಮಜ್ಞಾನ ಅನ್ನುವಂಥದ್ದು ಗುರು ಇಲ್ಲದೆ ಆಗತ್ತಾ? 99.9999% ಆಗಲ್ಲ. 0.0001% ಆದ್ರೆ ಆಗ್ಬಹುದು, ಎಕ್ಸೆಪ್ಷನಲ್ ಕೇಸಸ್, ಬಟ್ ಆಗಲ್ಲ. ಉದಾಹರಣೆಗೆ ಒಂದು ಸಂಗೀತದ ಜ್ಞಾನ ಆಗ್ಬೇಕು, ಒಂದು ರಾಗದ ಜ್ಞಾನ ಆಗಬೇಕು ಅಂದ್ರೆ ಸಂಗೀತದ ಗುರುಗಳು ಬೇಕು. ಒಂದು ಭರತನಾಟ್ಯ ಕಲಿಬೇಕು ಅಂತಂದ್ರೆ ಅದಕ್ಕೆ ಗುರುಗಳು ಬೇಕು. ಕ್ರಿಕೆಟ್ ಬೇಕು ಅಂದ್ರೆ ಒಬ್ಬ ಕೋಚ್ ಬೇಕು. ಒಂದು ಕಡೆಗೆ ನಾನು ಟ್ರಾವೆಲ್ ಹೋಗ್ಬೇಕು ಅಂದ್ರೆ ಟ್ರಾವೆಲ್ ಗೈಡ್ ಬೇಕು. ಇಂಥ ಸಮಾಜದಲ್ಲಿರುವಂತಹ ಅಪರಾ ವಿಚಾರಗಳನ್ನ ತಿಳಿಯಲಿಕ್ಕೇನೆ ನನಗೊಬ್ಬ ಗುರು ಬೇಕು, ಒಬ್ಬ ಗೈಡ್ ಬೇಕು, ಒಬ್ಬ ಕೋಚ್ ಬೇಕು. ಗೊತ್ತೇ ಇಲ್ಲದಂತಹ, ಕಣ್ಣಿಗೆ ಕಾಣಿಸದಲೇ ಇರುವಂತಹ ವಿಷಯಿಯಾದಂತಹ ವಸ್ತುವಾದಂತಹ ಆತ್ಮವನ್ನು ತಿಳಿಲಿಕ್ಕೆ ಗುರು ಬೇಕಾ ಅಂತ ಕೇಳಿದ್ರೆ ಡೆಫಿನೆಟ್ಲಿ. ಒಂದು ಮ್ಯಾಥ್ಸ್ ಹೇಳ್ಕೊಡೋದಕ್ಕೆ, ಸೈನ್ಸ್ ಹೇಳ್ಕೊಡೋದಕ್ಕೆ ಗುರು ಬೇಕಾದಾಗ ಆತ್ಮನನ್ನು ತಿಳಿಸ್ಕೊಡೋದು ಗುರು ಬೇಕೇ ಬೇಕು. ಯಾರ್ದೋ ಒಬ್ಬರ ಎಕ್ಸಾಂಪಲ್ ಅವ್ರ ಗುರು ಇರ್ಲಿಲ್ವಂತೆ ಇತ್ತ, ಆಯ್ತು. ನೀವು ಶ್ರೀನಿವಾಸ ರಾಮಾನುಜನ್ ಸ್ಕೂಲ್ಗೆ ಹೋಗ್ದಲೆ ಮ್ಯಾಥ್ಸ್ ಕಲ್ತರು, ನಿಮ್ ಮಕ್ಕಳನ್ನ ಸ್ಕೂಲ್ ಕಳಿಸ್ಬೇಡಿ ಹಾಗೆ ಮಾಡ್ತೀವಾ? ಅಯ್ಯೋ, ಸ್ಕೂಲ್ ಕಳಿಸೋದ್ರ ಜೊತೆ ಟ್ಯೂಷನ್ಗೂ ಕಳಿಸ್ತೀವಿ. ಹಾಗೆ ನಾವು ಕೂಡ ನಾವು ಬೆಳಿಬೇಕು ಅಂತ ಇದ್ರೆ ಅಧ್ಯಯನ ಮಾಡ್ಬೇಕು, ಗುರುಗಳಿಂದ ಕಲಿಬೇಕು, ಗುರುಗಳಿಂದ ಕಲ್ತಿದ್ದನ್ನ ಉಪಗುರುಗಳು ಇನ್ನೂ 10 ಜನದ ಕೈಲಿ ಕಲೀರಿ, ಆಮೇಲೆ ಸಂಶಯಗಳನ್ನ ತಿಳ್ಕೊಳ್ಳಿ, ಏನಾರೋ ಮಾಡಿ, ನಮಗಾಗ್ಬೇಕಾದ್ರೆ ಜ್ಞಾನ. ಹಾಗಾಗಿ ಗುರುವಿನ ಅವಶ್ಯಕತೆ ತುಂಬಾ ಮುಖ್ಯ, ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಮುಖ್ಯ. ಆದ್ರೆ ಗುರು ಯಾವ ತರದವ್ರು ಇರ್ಬೇಕು ಅಂದ್ರೆ ಶಾಸ್ತ್ರವನ್ನ ತಿಳಿದವರು, ಸಂಪ್ರದಾಯನ ತಿಳಿದವರು, ಹಾಗೂ ಆ ಆತ್ಮನಿಷ್ಠೆಯಲ್ಲಿ ಅವರಿಗೆ ಆತ್ಮ ಅಂದ್ರೆ ಏನು ಗೊತ್ತಾಗಿರ್ಬೇಕು, ಪುಸ್ತಕದಿಂದ ಅಲ್ಲ, ವಿಷಯದಿಂದ ಗೊತ್ತಾಗಿದ್ದಾಗ ಅದು ನಿಜವಾದಂತಹ ಗುರು. ಅನಿಸಿದ್ರೆ ನಮ್ಮ ಜೀವನ ಇದಾಗ ಸಾರ್ಥಕವಾಗತ್ತೆ. ಎರಡನೇ ಪ್ರಶ್ನೆ ಏನ್ ಕೇಳಿದ್ದು ಪ್ರದೀಪ್?
ನಾನು ಆತ್ಮಸ್ವರೂಪ ಎಂದು ಅರಿವಿಕೆ ಮಾಡಿಕೊಡುವುದು ಮನವೋ ಇಲ್ಲ ಬುದ್ಧಿಯೋ ಅಂತ.
ಮನಸ್ಸು ಮತ್ತು ಬುದ್ಧಿ ಎರಡಲ್ಲ, ಒಂದೇ. ನಾಲ್ಕನ್ನ ಸೇರಿಸಿ ಒಂದು ಅಂತ ಹೇಳ್ತೀವಿ, ಅಂತಃಕರಣ ಅಂತ ಹೇಳ್ತೀವಿ. ಇನ್ನರ್ ಇನ್ಸ್ಟ್ರೂಮೆಂಟ್, ಅಂತಃಕರಣ ಅನ್ನೋದು ಒಂದು. ಅದನ್ನ ನಾಲ್ಕು ಭಾಗವಾಗಿ Vedanta ವೇ ಅಥವಾ ಶಾಸ್ತ್ರವೇ ಮಾಡುತ್ತೆ. ಯಾವುದು ಸಂಕಲ್ಪ ವಿಕಲ್ಪಗಳಿರುತ್ತೋ, ಅಂದ್ರೆ ಚಿಂತನೆ ಮಾಡ್ತಾ ಇರುತ್ತೋ, ಇಮ್ಯಾಜಿನೇಷನ್ ಮಾಡ್ತಾ ಇರುತ್ತೋ, ಅದನ್ನ ಮನಸ್ಸು ಅಂತ ಕರೆದ್ರು. ಯಾವುದು ನಿಶ್ಚಯಾತ್ಮಕವಾಗಿರುತ್ತೋ, ಯಾವುದು ಹೀಗೇ ಅಂತ ಹೇಳುತ್ತೋ, ಆ ಫಂಕ್ಷನಾಲಿಟಿ ಮನಸ್ಸೇ ಅಂತಃಕರಣವೇ, ಅದನ್ನ ಬುದ್ಧಿ ಅಂತ ಕರೆದ್ರು. ಯಾವುದು ಹಿಂದಿನ ಸಂಸ್ಕಾರಗಳನ್ನ ನೆನಪು ಮಾಡ್ಕೊಳ್ಳುತ್ತೋ ಅಥವಾ ಈಗಾಗಿದ್ದಂತಹದನ್ನ ಕಳಿಸುತ್ತೋ ತಿಳ್ಕೊಳ್ಳುತ್ತೋ, ಆ ಸ್ಟೋರೇಜ್ ನ ಚಿತ್ತ ಅಂತ ಕರೆದ್ರು. ಇದೆಲ್ಲವನ್ನು ಕ್ರೋಢೀಕರಿಸಿ ಇದನ್ನು ನನಗಾಗ್ತಾ ಇದೆ, ಈ ಅನುಭವ ನನಗಾಗ್ತಾ ಇದೆ, This is a pencil, ಆದ್ರೆ I know this pencil. ಆ I know, ಆ ನಾನು ಅನ್ನೋಂಥದ್ದು ಬರುತ್ತಲ್ಲ, ಇದು ಕನ್ನಡದ ಅಹಂಕಾರ ಅಲ್ಲ. ಅಹಂಕರ್ತ ಇತಿ ಅಭಿಮಾನ. ಆ ಅಹಂಕಾರ ಮತ್ತು ನಾಲ್ಕು. ಅಂತಃಕರಣ ಅನ್ನೋಂಥದ್ದು ಒಂದೇ ವಸ್ತು, ಅದು ಬೇರೆ ಬೇರೆ ಕೆಲಸ ಮಾಡುವಾಗ ಅದಕ್ಕೆ ಬೇರೆ ಬೇರೆ ಹೆಸರು. ಸಂಕಲ್ಪ ವಿಕಲ್ಪ ಆದಾಗ ಮನಸ್ಸು, ನಿಶ್ಚಯವಾಗಿ ತಿಳಿಯುವಾಗ ಬುದ್ಧಿ, ಸ್ಟೋರೇಜ್ ಮಾಡಿಕೊಳ್ಳುವಾಗ ಸ್ಮೃತಿ ಅಥವಾ ಚಿತ್ತ, ಅಹಂಕಾರ ಅಭಿಮಾನದಲ್ಲಿ ತಗೊಂಡಾಗ. ಹಾಗಾಗಿ ನೀವು ನಿಶ್ಚಯವಾಗಿ ನಾನೇ ಆತ್ಮ ಅಂತ ತಿಳ್ಕೊಳ್ಳುವಂಥ ಫ್ಯಾಕಲ್ಟಿ ಅಥವಾ ಅದರ ಫಂಕ್ಷನ್ ಅಂತ ತಗೊಂಡಾಗ ಬುದ್ಧಿ. ಅದೆಲ್ಲವೂ ಆಗ್ತಾ ಇರೋದು ಅಂತಃಕರಣ ಅಥವಾ ಮನಸ್ಸಿನಲ್ಲಿ. ಇದು ಹೆಂಗೆ ಅಂತಂದ್ರೆ, ನೀವು ಆಫೀಸ್ಗೆ ಹೋದಾಗ ಅಲ್ಲಿ ನೀವು ಎಂಪ್ಲಾಯಿ, ನೀವು ಮನೆಗೆ ಬಂದಾಗ ನಿಮ್ಮ ಮಗನಿಗೆ ನೀವು ತಂದೆ, ನಿಮ್ಮ ಹೆಂಡತಿಗೆ ಗಂಡ. ಇಲ್ಲಿಗ ಮೂರ್ ಜನ ಇದಾರೋ ಒಬ್ರೇನೋ? ಒಬ್ಬರೇ ಬೇರೆ ಬೇರೆ ಸ್ಥಳದಲ್ಲಿದ್ದಾಗ ಬೇರೆ ಬೇರೆ ಕಾರ್ಯನಿರ್ವಹಿಸೋದ್ರ ಮೂಲಕ ಅವ್ರಿಗೆ ಬೇರೆ ಬೇರೆ ಹೆಸರು ಕರೀತಾರೆ. CEO, manager, father, mother, husband, ಈ ರೀತಿ ಒಬ್ಬ ವ್ಯಕ್ತಿಯ ಬೇರೆ ಬೇರೆ ರೀತಿಯಲ್ಲಿ ಕಳ್ಕೊಳ್ಳೋ ರೀತಿಯಲ್ಲಿ ಅಂತಃಕರಣವನ್ನೇ ಫಂಕ್ಷನಾಲಿಟಿ ತರ ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಅದನ್ನು ನಿಶ್ಚಯ ಮಾಡೋದು ಬುದ್ಧಿ. ಅದನ್ನೇ ಉಪನಿಷತ್ತುಗಳು ಹೇಳುತ್ತೆ, ಸೂಕ್ಷ್ಮಯ ಸೂಕ್ಷ್ಮದರ್ಶಿಭಿ, ಬುದ್ಧಿಯಲ್ಲೇ ಸಿಗುವುದು. ನಿಲ್ಲಿಸಬಹುದು ಅಥವಾ ಯಾವ್ದಾರ ಒಂದು ಕೊನೆಯ ಪ್ರಶ್ನೆ ಇದೆ ತಗೋಬಹುದು.
ಸಮಯ ಆಗಿದೆ.
ಸಮಯ ಆಗಿದೆ. ಹೌದು, ಹಾಗಾದ್ರೆ ನಿಲ್ಲಿಸೋಣ. ಇವತ್ತಿಂದು ಅದ್ಭುತವಾದಂತಹ ವಿಚಾರಧಾರೆ ದಯವಿಟ್ಟು ಮತ್ತೆ ಮತ್ತೆ ಕೇಳಿಸ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ, ಮನನ ಮಾಡಿ.
ನಮಸ್ತೆ. ನಮಸ್ತೆ ಪ್ರಮೋದ್ಜಿ, ಪ್ರತಿಮಾ ಉಡುಪ ಮಾತಾಡ್ತಾ ಇದ್ದೀನಿ.
ಹಾ, ನಮಸ್ತೆ ನಮಸ್ತೆ.
ಈ ಆತ್ಮಜ್ಞಾನ ಅಂದ್ರೆ ಎಲ್ಲೆಲ್ಲಿಯೂ ವ್ಯಾಪಿಸಿರುವ ಆತ್ಮ ಒಂದೇ, ಅದು ನೀನೇ, ತತ್ವಮಸಿ. ಈ ಶರೀರಗಳೆಲ್ಲ ಒಂದೊಂದು ಒಂದೊಂದು ಔಟ್ಲೈನ್ ಅಷ್ಟೇ, ಆತ್ಮಕ್ಕಿರುವ ಒಂದು ಔಟ್ಲೈನು. ಆತ್ಮನೊಳಗೆ ಇರುವ ಸಮುದ್ರದಲ್ಲಿರುವ ಅಲೆಯಂತೆ ಆ ತರ ಇರಬಹುದು. ಆದ್ರೆ ಸಾವು ಸಂಭವಿಸಿದಾಗ ಈ ಔಟ್ಲೈನ್ ಮಾತ್ರ ಬಿದ್ದು ಹೋಗುತ್ತೆ. ಈ ತಿಳುವಳಿಕೆ ಸರಿನಾ?
ತುಂಬಾ ಅದ್ಭುತವಾಗಿ ಹೇಳಿದ್ರಿ. 95% ಕೊಡಬಹುದು, ಆದ್ರೆ 5% ಸ್ವಲ್ಪ ಆಗ್ಬೇಕಷ್ಟೇ. ಅದ್ಭುತವಾಗಿದೆ, ಎಲ್ಲವೂ ತುಂಬಾ ಚೆನ್ನಾಗಿ ಹೇಳಿದ್ರಿ. ಆತ್ಮವೇ ಎಲ್ಲವೂ, ಆತ್ಮದಲ್ಲೇ ಎಲ್ಲವೂ ತೋರ್ತಾ ಇದೆ. ಅದಕ್ಕೆ ನೀವು ಕೊಟ್ಟಂತ ಉದಾಹರಣೆ ಅದ್ಭುತವಾಗಿದೆ. ಏನ್ ಹೇಳಿದ್ರಿ? ಸಮುದ್ರದಲ್ಲಿ ಅಲೆಗಳು ಏಳುವಂತೆ ಅಂತ ಅನ್ಕೋಣ. ಸಮುದ್ರ ಅನ್ನುವಂಥದ್ದು ಬ್ರಹ್ಮ ಚೈತನ್ಯ ಅಂತ ಅನ್ಕೋಣ. ಅದರಲ್ಲಿ ಬರುವಂತಹ ಅಲೆ ನಾನು ಅಂತ ಅನ್ಕೋಣ. ಅಂದ್ರೆ ನಾನು, ನೀವು, ಯಾರೇ ಆಗ್ಲಿ. ಆ ಅಲೆ ಬಂತು, ಅಡಗುತು, ಹುಟ್ಟಾಯ್ತು, ಸಾವಾಯ್ತು. ಆದ್ರೆ ಅದು ಹುಟ್ಟಿದ್ದಾಗ್ಲೂ ಕೂಡ, ಆ ಅಲೆಯಾಗಿದ್ದಾಗ್ಲೂ ಕೂಡ ಅಲೆಯಲ್ಲಿ ಏನಿತ್ತು? ನೀರೇ ಇತ್ತು. ಅಲೆ ಹುಟ್ಟೋದಕ್ಕೆ ಮುಂಚೆ ಅದು ನೀರೇ ಇತ್ತು, ಅಲೆಯಾದಾಗ್ಲೂ ನೀರೇ, ಅಲೆಯೂ ಬಿಟ್ಟು ಹೋದಾಗ ನೀರೇ ಇತ್ತು. ಅಲ್ಲಿ ಯಾವುದೋ ಒಂದು ಕಳ್ಕೊಳ್ತು ಅಂತಂದ್ರೆ ಏನ್ ಕಳ್ಕೊಳ್ತು? ಆ ಆಕಾರ ಕಳ್ಕೊಳ್ತೆ ಹೊರತು ವಸ್ತು ಇದ್ದ ಹಾಗೆ ಇತ್ತು, ವಸ್ತು ಇದ್ದ ಹಾಗೆ ಇರತ್ತೆ, ವಸ್ತು ಮುಂದಕ್ಕೂ ಹಾಗೆ ಕಂಟಿನ್ಯೂ ಆಗತ್ತೆ. ನೀರು ನೀರಾಗೆ ಇತ್ತು, ನೀರಾಗೆ ಇರುತ್ತೆ. ಆ ಆಕಾರದಲ್ಲಿ ಬಂದಿದ್ದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಅಲೆ ಅಂತ ಕರಿತೀವಿ. ಅದೇ ಆಕಾರ ಏನಾದ್ರು ಗುಂಡಿಗಿದ್ರೆ ಅದನ್ನ ಗುಳ್ಳೆ ಅಂತ ಕರಿತೀವಿ. ಅದೇ ಒಂದು ವಿಶಾಲವಾಗಿ ಬಂದಿದ್ರೆ ಅದನ್ನ ಸುನಾಮಿ ಅಂತ ಕರಿತೀವಿ. ಅಷ್ಟೇ ಹೊರತು ವಸ್ತು ಒಂದೇ, ಆತ್ಮವೇ ಬೇರೆ ಬೇರೆ ರೀತಿಯಲ್ಲಿ ತೋರ್ತಾ ಇದೆ. ಬರೋದು ಹೋಗೋದು ಎಲ್ಲ ವ್ಯಾವಹಾರಿಕವಾಗಿ ನಾವು ಉಪಯೋಗಿಸ್ಕೊಳ್ತೀವಿ. ಅಲೆ, ಗುಳ್ಳೆ, ಸುನಾಮಿ ಅಂತ ಕರೆಯುವಂತ ಬೇರೆ ಬೇರೆ ಹೆಸರು, ನೀರಿಗೆ ಬೇರೆ ಬೇರೆ ಹೆಸರನ್ನ ಕೊಡ್ತೀವಲ್ಲ, ಹಾಗೆ ನಾವು ಆತರ ಕೊಡ್ತೀವಿ. ಕಳ್ಕೊಳ್ಳೋದು ಪಡ್ಕೊಳ್ಳೋದು ಯಾವುದೂ ಅಲ್ಲ, ಇರೋದು ಒಂದೇ ವಸ್ತು ಅಂತ ತಿಳಿಯುವುದು. ಆ ವಸ್ತು ನೀವೇ ಹೇಳಿದಾಗೆ ನಾನೇ ಆಗಿದ್ದೀನಿ ಅಂತ ಖಚಿತ ಮಾಡ್ಕೊಂಡಾಗ ಅದು ಖಚಿತ ಪುಸ್ತಕದಿಂದ ಆಗಬಾರ್ದು, ಮಸ್ತಕದಲ್ಲೇ ಅಷ್ಟೇ ಅಲ್ಲ, ಹೃದಯಾಂತರಾಳದಲ್ಲಿ ನಿಶ್ಚಯವಾಗಿ ಉಳಿದಾಗ ಅದು ಕನ್ವಿಕ್ಷನ್, ಅದು ನಿಜವಾದಂತಹ ಪ್ರಮಾಣ. ಈ ಕೊನೆಯ ಪ್ರಶ್ನೆಗೆ ಇವತ್ತಿನ ಮುಗಿಸೋಣ. ಧನ್ಯವಾದಗಳು, ಎಲ್ಲರೂ ಕೂಡ ಚೆನ್ನಾಗಿ ಭಾಗವಹಿಸಿದ್ದೀರಿ. ಇನ್ನು ಮುಂದಿನ ಇನ್ಸ್ಟ್ರಕ್ಷನ್ಸ್ ಏನಿದ್ರು ಕೂಡ ಸ್ನೇಹ.